ವೀಕ್ಷಕರೇ, ಧನುರಾಶಿ ಧನುರ್ ಲಗ್ನದ ಸ್ತ್ರೀಯರು ಎಂತಹ ಪುರುಷರೊಂದಿಗೆ ಮದುವೆ ಆಗ್ತಾರೆ, ವೈವಾಹಿಕ ಜೀವನ ಯಾವ ತರ ಇರುತ್ತೆ, ಯಾರನ್ನ ಇವರು ಪ್ರೀತಿಸ್ತಾರೆ ಅನ್ನುವಂತಹ ಬಹುಮುಖ್ಯವಾಗಿರ್ತಕ್ಕಂಥ ಅಂಶದೊಂದಿಗೆ ಈ ವಿಡಿಯೋ ಸ್ಟಾರ್ಟ್ ಆಗ್ತಾ ಇರ್ತಕ್ಕಂಥದ್ದು. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕೊನೆ ತನಕ ನೋಡಿ, ಅಂದ್ರೆ ಮಾತ್ರ ನಿಮಗೆ ಈ ವಿಡಿಯೋದ ಮಾಹಿತಿಗಳು ನಿಮಗೆ ಗೊತ್ತಾಗೋದಕ್ಕೆ ಸಾಧ್ಯ ಅನ್ನುವಂತ ಮಾತನ್ನ ಹೇಳ್ತಾ ಸುದ್ದಿ ಬಳಸಿ ಹೇಳೋದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀವಿ. ಅದಕ್ಕಿಂತ ಮುಂಚೆ ಚಿಕ್ಕ ರಿಕ್ವೆಸ್ಟ್, ನೀವು ಇನ್ನು ಫಸ್ಟ್ ಟೈಮ್ ನಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ನಮ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಧನುಸ್ಸು ರಾಶಿ ಧನು ಲಗ್ನದ ಸ್ತ್ರೀಯರು ಯಾವತ್ತಿಗೂ ಕೂಡ ಬಹಳ ಶಾರ್ಪ್ ಆಗಿರ್ತಕ್ಕಂತಹ ಬುದ್ಧಿಯನ್ನ ಹೊಂದಿರತಕ್ಕಂಥವ್ರು. ತುಂಬಾ ಸೂಕ್ಷ್ಮತೆ ಇರುತ್ತೆ ಇವರಲ್ಲಿ, ಬುದ್ಧಿವಂತಿಕೆ ಅನ್ನುವಂಥದ್ದು ಅಗಾಧ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು. ಧನುಸ್ಸು ರಾಶಿ ಅಥವಾ ಧನು ಲಗ್ನದ ಸ್ತ್ರೀಯರು ವ್ಯಕ್ತಿತ್ವ ಬಹಳಷ್ಟು ಕಠೋರವಾಗಿರ್ತಾರೆ, ಗಂಭೀರವಾಗಿರ್ತಾರೆ. ಮತ್ತೆ ಒಳಗೆ ರಸಿಕತೆ ಕೂಡ ಇವರಲ್ಲಿ ಇರ್ತಕ್ಕಂಥದ್ದು, ಉತ್ಸಾಹದಿಂದ ಇರ್ತಾರೆ, ಯಾವತ್ತಿಗೂ ಲವಲವಿಕೆ, ಚಟುವಟಿಕೆ, ಕ್ರಿಯಾಶೀಲರಾಗಿರ್ತಾರೆ. ಸುಮ್ಮನೆ ಕೂಡುವಂತ ಕ್ಯಾರೆಕ್ಟರ್ ಅಲ್ಲ, ಸದಾ ಏನಾದ್ರೂ ಒಂದು ಕೆಲಸ ಮಾಡ್ತಾ ಇರಬೇಕು, ಸದಾ ಏನಾದ್ರೂ ಒಂದು ಚಟುವಟಿಕೆಯಲ್ಲಿರ್ಬೇಕು ಅನ್ನುವಂತಹ ವ್ಯಕ್ತಿತ್ವ ಅನ್ನುವಂಥದ್ದು ಇರುತ್ತೆ. ಪಾದರಸ ತರ ಇರ್ತಾರೆ. ಇನ್ನು ಏನಾದ್ರೂ ಸ್ವಲ್ಪ ನೋವಾಯ್ತು ಅಥವಾ ಏನಾದ್ರೂ ಒಂದು ಸಮಸ್ಯೆ ಆಯ್ತು ಅಂತಂದ್ರೆ ಸಡನ್ ಆಗಿ ಭಾವುಕರಾಗುವಂಥದ್ದು, ಸಡನ್ ಆಗಿ ಕಣ್ಣೀರು ಬರುವಂಥದ್ದು, ಸಡನ್ ಆಗಿ ಆ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಡುವಂಥದ್ದು, ಈ ರೀತಿ ಆಗಿರ್ತಕ್ಕಂಥ ತುಂಬಾ ಸೂಕ್ಷ್ಮವಾಗಿರ್ತಕ್ಕಂತಹ ಮನಸ್ಸುಳ್ಳವರಾಗಿರ್ತಾರೆ. ಇನ್ನು ಸಣ್ಣ ಪುಟ್ಟ ಮಾತುಗಳು ಅಥವಾ ವಿಷಯಗಳಿಗೆ ಯಾವತ್ತಿಗೂ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ತಾವಾಯ್ತು, ತಮ್ಮ ಕೆಲಸ ಆಯ್ತು, ತಮ್ಮ ಕೆಲಸದ ಕಡೆ ಹೆಚ್ಚಿನ ಗಮನವನ್ನು ಹರಿಸ್ತಕ್ಕಂತಹ ಒಂದು ಮನಸ್ಥಿತಿ ಧನುರಾಶಿ ಧನುರ್ ಲಗ್ನದ ಸ್ತ್ರೀಯರಲ್ಲಿರ್ತಕ್ಕಂಥದ್ದು. ಇನ್ನು ಈ ಗೌರವಕ್ಕೆ ಏನಾದ್ರೂ ಧಕ್ಕೆ ಬಂತು ಅಂತಂದ್ರೆ ತಡೆಯೋದೇ ಮಾತೇ ಇಲ್ಲ. ಯಾಕಂತಂದ್ರೆ ಗೌರವಕ್ಕೆ ಹೆಚ್ಚಿನ ಒತ್ತನ್ನ ಕೊಡುವಂಥದ್ದು, ಬಹಳ ಪ್ರಾಮಾಣಿಕರಾಗಿರ್ತಕ್ಕಂತಹ ಪ್ರಯತ್ನವನ್ನ ಮಾಡುವಂಥದ್ರ ಜೊತೆಗೆ ತಮ್ಮ ವ್ಯಕ್ತಿತ್ವಕ್ಕೆ, ತಮ್ಮ ಕ್ಯಾರೆಕ್ಟರ್ಗೆ ಯಾವತ್ತಿಗೂ ಧಕ್ಕೆ ಬರಬಾರದು ಅನ್ನುವಂತ ರೀತಿಯಲ್ಲಿ ಇರುವಂತಹ ಒಂದು ವ್ಯಕ್ತಿತ್ವ ಈ ಧನುರಾಶಿ ಧನು ಲಗ್ನದ ಸ್ತ್ರೀಯರಲ್ಲಿರ್ತಕ್ಕಂಥದ್ದು. ಬೇರೆಯವರ ಭಾವನೆಗಳನ್ನ ಅರ್ಥ ಮಾಡ್ಕೋತಾರೆ. ಇವರ ಮನಸ್ಸಿನಲ್ಲಿ ಏನಿದೆ, ಇವರ ಯೋಚನೆ ಏನಿದೆ, ಯೋಜನೆ ಏನಿದೆ, ಇವರು ಏನ್ ಯೋಜನೆಯನ್ನ ರೂಪಿಸ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಅರ್ಥವನ್ನ ಮಾಡ್ಕೊಳ್ತಕ್ಕಂತಹ ವ್ಯಕ್ತಿತ್ವ ಈ ಧನುರಾಶಿ ಧನುರ್ ಲಗ್ನದ ಸ್ತ್ರೀಯರಲ್ಲಿರ್ತಕ್ಕಂಥದ್ದು. ಮತ್ತೆ ನಿಷ್ಠೂರವಾಗಿ ಮಾತನಾಡ್ತಕ್ಕಂಥವ್ರು, ನೇರವಾಗಿ ಮಾತನಾಡ್ತಕ್ಕಂಥವ್ರು, ಅವ್ರೇನ್ ಬೇಜಾರ್ ಮಾಡ್ಕೊಂಡ್ರು ನಮ್ಗೆ ತೊಂದರೆ ಇಲ್ಲ, ನನ್ಗೆ ಹಿಂಗ್ ತೋರಿಸ್ತಾ ಇದೆ, ಹಿಂಗ್ ಹೇಳ್ತಾ ಇದ್ದೀನಿ ಅನ್ನುವಂತಹ ನೇರ ನಡೆ, ನೇರ ನುಡಿ ಇರತಕ್ಕಂಥದ್ದು. ಕೆಲವೊಂದು ಸಂದರ್ಭ ಬಂತು ಅಂತಂದ್ರೆ ಕಟುವಾಗಿ ಟೀಕಿಸ್ತಕ್ಕಂಥದ್ದು, ಕಟುವಾಗಿ ಮಾತನಾಡ್ತಕ್ಕಂತಹ ಒಂದು ವಿಚಾರ ಇವರ ಮನಸ್ಸಿನಲ್ಲಿರ್ತಕ್ಕಂಥದ್ದು. ಬೇರೆಯವರ ಭಾವನೆಗೆ ನೋವುಂಟು ಮಾಡುವಂತ ವ್ಯಕ್ತಿತ್ವ ಅಲ್ಲ. ತಮಗೇನಾದ್ರೂ ನೋವಾಯ್ತು ಅಂತಂದ್ರೆ ತಡ್ಕೊಳ್ತಕ್ಕಂತ ವ್ಯಕ್ತಿಗಳು ಇವರು ಅಲ್ಲ ಅನ್ನುವಂಥದ್ದು. ಮತ್ತೆ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ, ಇದಂತೂ ಗೊತ್ತಾಯ್ತಲ್ಲ. ಸ್ಟ್ರಾಂಗ್ ಆಗಿರೋದ್ರಿಂದ ಇವರು ಸಡನ್ ಆಗಿ ಯಾರನ್ನು ಪ್ರೀತಿಸಲ್ಲ, ಸಡನ್ ಆಗಿ ಯಾರಿಗೂ ಪ್ರೀತಿಸಲ್ಲ. ಪ್ರೀತಿಸಿದ್ರು ಅಂತಂದ್ರೆ ಕೈ ಬಿಡಲ್ಲ. ಆ ತರ ಒಂದು ಭಾವನೆ ಇವರ ಮನಸ್ಸಿನಲ್ಲಿರುತ್ತೆ. ಪ್ರೀತಿ ಪ್ರೇಮದ ವಿಚಾರಕ್ಕೆ ಬಂದಾಗ ಯಾರನ್ನೂ ಪ್ರೀತಿಸಕ್ ಹೋಗಲ್ಲ. ಪ್ರೀತಿಸಿದ್ರು ಅಂತಂದ್ರೆ ಅವ್ರ ಜೊತೆ ಮದುವೆ ಆಗ್ಬೇಕು, ಜೀವನ ಪರ್ಯಂತರವಾಗಿ ಇರಬೇಕು ಅನ್ನುವಂತಹ ಭಾವನೆ ಇರತಕ್ಕಂಥವ್ರು. ಸುಮ್ನೆ ಟೈಮ್ ಪಾಸಿಗೆ ಈ ಪ್ರೀತಿ ಮಾಡ್ತಕ್ಕಂತ ವ್ಯಕ್ತಿತ್ವ ಅಲ್ಲ. ಹಾಗಾಗಿ ಇವ್ರ ಹತ್ರ ಏನೇ ಮಾತಾಡಿದ್ರು ಕೂಡ ಎಚ್ಚರಿಕೆಯಿಂದ ಯೋಚನೆ ಮಾಡಿ ಮಾತಾಡ್ತಕ್ಕಂತ ಪ್ರಯತ್ನವನ್ನು ಮಾಡ್ಕೋಬೇಕು. ಇದು ಪ್ರೀತಿ ಪ್ರೇಮಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಇನ್ನು ತ್ಯಾಗದ ಮನೋಭಾವನೆ ಇರುತ್ತೆ. ಯಾರಿಗೋ ಏನೋ ಒಳ್ಳೇದಾಗತ್ತೆ, ನಮ್ಮಿಂದ ನಾಲ್ಕು ಜನರಿಗೆ ಒಳ್ಳೇದಾಗತ್ತೆ ಅಥವಾ ಈ ಕೆಲಸದಿಂದ ಒಳ್ಳೇದಾಗತ್ತೆ ಅಂತಂದ್ರೆ ಬಿಟ್ಟುಕೊಡುವಂಥದ್ದು ಅಥವಾ ತ್ಯಾಗವನ್ನು ಮಾಡ್ತಕ್ಕಂಥದ್ದು, ಬೇರೆಯವ್ರಿಗೋಸ್ಕರ ಕೆಲಸವನ್ನು ಮಾಡಿಕೊಡುವಂತಹ ಒಂದು ಯಾರೋ ಒಂದು ಕಷ್ಟದಲ್ಲಿದ್ದಾರೆ, ನೋವಿನಲ್ಲಿದ್ದಾರೆ ಅಂತಂದ್ರೆ ಅವರ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸ್ತಕ್ಕಂತಹ ಮನಸ್ಥಿತಿ ಇವರಲ್ಲಿರ್ತಕ್ಕಂಥದ್ದು. ಇನ್ನು ಸಮಾಜದಲ್ಲಿ ಒಂದು ಒಳ್ಳೆ ಸನ್ಮಾನ, ಗೌರವ, ಕೀರ್ತಿ, ಪ್ರತಿಷ್ಠೆ, ಕ್ವಾಲಿಟಿ ಕ್ವಾಂಟಿಟಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇವರಲ್ಲಿ. ಅದ್ರ ಬಗ್ಗೆ ನಾನು ಹೇಳಬೇಕು. ಇವ್ರ ಕ್ಯಾರೆಕ್ಟರ್ಸ್ ಬಗ್ಗೆ ಒಂದೆರಡು ಮುಖ್ಯವಾದಂತ ವಿಚಾರಗಳು ಇದಾವೆ, ನಾನು ಮಾತಾಡ್ಬೇಕು ಈ ವಿಡಿಯೋದಲ್ಲಿ. ಜೊತೆಗೆ ಎಂಥವ್ರನ್ನ ಇವ್ರು ಮದುವೆ ಆಗ್ತಾರೆ, ವೈವಾಹಿಕ ಜೀವನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆನೂ ನಿಮ್ಗೆ ತಿಳಿಸ್ಬೇಕು. ಅದನ್ನ ಹೇಳೋದ್ಕಿಂತ ಮುಂಚೆ ಒಂದು ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಬರ್ತಾ ಇದೆ, ಆ ವಿಡಿಯೋ ನೋಡ್ಕೊಂಡ್ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ: 8197533688. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಧನುರಾಶಿ ಧನುರ್ಲಗ್ನದ ಸ್ತ್ರೀಯರು ಉತ್ತಮವಾಗಿರ್ತಕ್ಕಂಥ ಆಡಳಿತಗಾರರು, ಕ್ಯಾಪ್ಟನ್ಶಿಪ್ ಗುಣ ಇರುತ್ತೆ. ಕ್ವಾಲಿಟಿ ಹೇಗಿರುತ್ತೆ ಅಂತಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರ್ತಕ್ಕಂಥದ್ದು. ತಾನಿರುವಂತಹ ಒಂದು ಮನೆ, ಅದು ತವ್ರ ಮನೆ ಇರ್ಬೋದು ಅಥವಾ ಗಂಡನ ಮನೆ ಇರ್ಬೋದು, ಆ ಮನೆಯ ಒಂದು ಜವಾಬ್ದಾರಿಯನ್ನ ನಿಭಾಯಿಸ್ತಕ್ಕಂಥದ್ದು. ಅಲ್ಲಿ ಬೇಕು ಬೇಡಗಳೇನು, ಕಷ್ಟ ನಷ್ಟಗಳೇನು, ಸುಖ ದುಃಖಗಳೇನು, ಅದನ್ನೆಲ್ಲವನ್ನು ಅರ್ಥೈಸಿಕೊಂಡು ಜೀವನ ಮಾಡ್ತಕ್ಕಂಥ ವ್ಯಕ್ತಿಗಳು. ಯಾಕಂತಂದ್ರೆ ಈ ಧನುರಾಶಿ ಧನುರ್ಲಗ್ನದ ಸ್ತ್ರೀಯರು ಬಹಳ ವಿಶೇಷವಾಗಿ ಕುಂಭರಾಶಿಯ ಪುರುಷರೊಂದಿಗೆ ಮದುವೆ ಆದ್ರೆ ಸ್ವಲ್ಪ ಖುಷಿಯಾಗಿರ್ತಕ್ಕಂಥದ್ದು, ಸಂತೋಷವಾಗಿರ್ತಕ್ಕ ಮ್ಯಾಚ್ ಆಗತ್ತೆ ಅಂತ. ಕುಂಭರಾಶಿಯ ಪುರುಷರ ಜೊತೆಯಲ್ಲಿ ಮದುವೆ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗನ್ ಮಾತ್ರಕ್ಕೆ ಬೇರೆ ರಾಶಿಯವ್ರ ಜೊತೆ ಅಥವಾ ಬೇರೆ ಲಗ್ನದವ್ರ ಜೊತೆ ಮದುವೆ ಆಗಲ್ಲ ಅಂತಲ್ಲ. ನಿಮ್ಮ ನಿಮ್ಮ ರಾಶಿ ಅಥವಾ ನಿಮ್ಮ ನಿಮ್ಮ ನಕ್ಷತ್ರಗಳಿಗೆ ಅನುಸಾರವಾಗಿ ಹೊಂದಾಣಿಕೆಗಳನ್ನ ನೋಡ್ಕೋಬೇಕು. ಅದು ಬಹಳಷ್ಟು ಆಯಾಮಗಳಿಂದ ನೋಡ್ಕೋಬೇಕು, ವಿಡಿಯೋ ದೊಡ್ಡದಾಗತ್ತೆ. ಇಲ್ಲಿ ವಿಷಯ ಏನಂತಂದ್ರೆ, ಇಂತಹ ವ್ಯಕ್ತಿಗಳ ಜೊತೆಯಲ್ಲಿ ಮದುವೆ ಆದ್ರೆ ಜೊತೆಗೆ ವೈವಾಹಿಕ ಜೀವನ ಹೇಗಿರುತ್ತೆ ಅನ್ನೋದು ತುಂಬಾ ಮುಖ್ಯ. ಯಾರ ಜೊತೆನೆ ಮದುವೆ ಆಗಿದ್ರು ಕೂಡ ಇವರು ಆ ಒಂದು ಸಮಯ ಪ್ರಜ್ಞೆ ಅನ್ನುವಂಥದ್ದು ಇರುತ್ತೆ. ಸಮಯಕ್ಕೆ ತಕ್ಕದಾಗಿ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂಥ ಮನಸ್ಥಿತಿ ಇರುತ್ತೆ. ಜೀವನದ ಕುರಿತು ಬಹಳಷ್ಟು ಕನಸುಗಳು, ಆಸೆ ಆಕಾಂಕ್ಷೆಗಳು ಮತ್ತೆ ದೂರದೃಷ್ಟಿ ಅನ್ನುವಂಥದ್ದು ಇರುತ್ತೆ. ಭವಿಷ್ಯತ್ತಿನಲ್ಲಿ ಬರಬಹುದಾಗಿರ್ತಕ್ಕಂತಹ ಸಮಸ್ಯೆಗಳ ಬಗ್ಗೆ, ತೊಂದರೆಗಳ ಬಗ್ಗೆ ಬಹಳಷ್ಟು ಒಂದು ಯೋಜನೆ ಇರುತ್ತೆ, ಯೋಚನೆ ಇರುತ್ತೆ. ಆ ಯೋಚನೆ ಪ್ರಕಾರ ಒಂದು ಜೀವನವನ್ನ ಕಟ್ಕೊಳ್ತಕ್ಕಂತಹ ಒಂದು ಮನಸ್ಥಿತಿ ಇರುತ್ತೆ. ಜೊತೆಗೆ ಸ್ವತಂತ್ರವಾಗಿರ್ತಕ್ಕಂತಹದ್ದಕ್ಕೆ ಬಹಳಷ್ಟು ಖುಷಿಯಾಗಿ ಇರುವಂತಹ ಒಂದು ವ್ಯಕ್ತಿತ್ವ. ಗುರುಗ್ರಹ ಪ್ರಧಾನಿಸುವಂತಹ ಒಂದು ಗುಣಗಳ ಕಾರಣಗಳಿಂದಾಗಿ ಈ ರಾಶಿಯ ಸ್ತ್ರೀಯರು ಏನಾಗುತ್ತೆ, ಉತ್ತಮವಾಗಿರ್ತಕ್ಕಂಥ ಸಂಘಟಕರಾಗಿರ್ತಾರೆ. ಸಂಘ ಸಂಸ್ಥೆಗಳು, ರಾಜಕೀಯ ಕ್ಷೇತ್ರ ಅಥವಾ ವ್ಯವಸ್ಥಾಪಕರು, ಯಾವುದೇ ಒಂದು ಆಗ್ಲೇ ಹೇಳಿದಾಗೆ ಲೀಡರ್ಶಿಪ್ ಕ್ವಾಲಿಟಿ ಅನ್ನುವಂಥದ್ದು ಇವರಲ್ಲಿ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಕ್ಕಂಥದ್ದು. ಈ ಲೇಖನ ಮಾಡುವಂಥದ್ದು, ಅಧ್ಯಯನ ಮಾಡುವಂಥದ್ದು, ಪ್ರಕಾಶನ ಮಾಡುವಂಥದ್ದು, ವ್ಯಾಪಾರ ವಹಿವಾಟು ಮಾಡುವಂಥದ್ದು, ಉತ್ತಮವಾಗಿರ್ತಕ್ಕಂಥ ಪ್ರಗತಿ ಸಾಧಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆದ್ರೆ ಅಷ್ಟೇ ಖರ್ಚು ಕೂಡ ಇರುತ್ತೆ. ಯಾಕಂತಂದ್ರೆ ಖರ್ಚು ವೆಚ್ಚಿನಲ್ಲಿ ಎಷ್ಟು ದುಡ್ಡು ಕೊಟ್ಟರು ಕೂಡ ಉಳಿತಾಯ ಆಗಲ್ಲ. ಏನೋ ಒಂದ್ ತಗೊಂಬಂದ್ಬಿಡೋದು, ಏನೋ ಒಂದ್ ಖರ್ಚು ಮಾಡ್ಬಿಡೋದು, ಯಾರಿಗೋ ಪ್ರಾಬ್ಲಮ್ ಇದ್ರೆ ಕೊಟ್ಬಿಡೋದು, ಈ ರೀತಿಯಾಗಿ ದುಡ್ಡು ಬರ್ತಾ ಇರುತ್ತೆ. ದುಡಿಯೋದು ಗೊತ್ತು, ಖರ್ಚು ಮಾಡೋದು ಗೊತ್ತು, ಈ ತರ ಇರುತ್ತೆ. ಸ್ವಲ್ಪ ಹಣಕಾಸಿಗೆ ಅಂಕುಶವನ್ನ ಹಾಕೋಬೇಕಾಗತ್ತೆ. ಜೊತೆಗೆ ನೋಡೋದಕ್ಕೆ ಸುರದ್ರೂಪಿಗಳಾಗಿರ್ತಕ್ಕಂಥದ್ದು. ನೋಡಿ, ಧನುರಾಶಿಯ ಸ್ತ್ರೀಯರು, ಧನುರಾಶಿ ಧನು ಲಗ್ನದ ಸ್ತ್ರೀಯರು ನೋಡೋದಕ್ಕೆ ತುಂಬಾ ಅತ್ಯಾಕರ್ಷಕವಾಗಿರ್ತಕ್ಕಂಥದ್ದು, ನೋಡೋರಿಗೆ ಆಕರ್ಷಣೆ ಕೇಂದ್ರ ಬಿಂದು ಆಗಿರ್ತಕ್ಕಂಥದ್ದು ಇವ್ರ ಕ್ಯಾರೆಕ್ಟರ್ ಇರುತ್ತೆ. ಆದ್ರೆ ಒಂದಂತೂ ಸತ್ಯ, ತುಂಬಾ ಒಂದು ನೀಟಾಗಿರೋದಕ್ಕೆ, ಶುದ್ಧವಾಗಿರೋದಕ್ಕೆ, ಸ್ವಚ್ಛತವಾಗಿರೋದಕ್ಕೆ ಹೆಚ್ಚಿನ ಒತ್ತು ಕೊಡುವಂಥದ್ದಂತೂ ತುಂಬಾ ಸ್ಪಷ್ಟವಾಗಿದೆ. ಜೊತೆಗೆ ಇವರು ಒಬ್ಬ ಲೀಡರ್ ಅಂತ ಹೇಳೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ, ನೋಡಿದ್ರಲ್ಲ, ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಇನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ 12 ರಾಶಿಯ 12 ಲಗ್ನದ ಸ್ತ್ರೀಯರ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಈ ಒಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ನಿಮಗೆ ಅದರ ಬಗ್ಗೆ ಮಾಹಿತಿಗಳು ಸಿಗ್ತವೆ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.